ದೇವಾದಿ ದೇವನಿಗೆ ಕೃತಜ್ಞತಾ ಸ್ತುತಿ ಮಾಡಿರಿ, ಆತನ ಕೃಪೆಯು ಶಾಶ್ವತವಾದದ್ದು. ಬುಧವಾರ 30ನೇ ಡಿಸೆಂಬರ್ 2020ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಕೀರ್ತನೆಗಳ ಸಂಗ್ರಹ 136ನೇ ಕೀರ್ತನೆಯ 23ನೇ ವಚನ. ನಾವು ದೀನಾವಸ್ಥೆಯಲ್ಲಿದ್ದಾಗ ನಮ್ಮನ್ನು ನೆನಪು ಮಾಡಿಕೊಂಡನು, ಆತನ ಕೃಪೆಯು ಶಾಶ್ವತವಾದದ್ದು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ನಮ್ಮನ್ನು ಇರುವಂಥ ಸ್ಥಿತಿ ಅಂದರೆ ದೀನಾವಸ್ಥೆಯಲ್ಲಿ ನಾವು ಇರುವಾಗಲೂ ದೇವರು ನಮ್ಮನ್ನು ನೆನಪು ಮಾಡಿಕೊಂಡಿದ್ದಾನೆ. ಅದಕ್ಕೋಸ್ಕರವಾಗಿ ದೇವರಿಗೆ ನಿತ್ಯವೂ ಸ್ತೋತ್ರ ಸಲ್ಲಿಸೋಣ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ, ಆತನು ನಮ್ಮನ್ನು ನೆನಪು ಮಾಡಿಕೊಂಡಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ಈ ಕೀರ್ತನೆ ದೇವರು ತನ್ನ ಜನರನ್ನು ಯಾವ ಪರಿಸ್ಥಿತಿಯಿಂದ ಯಾವ ಸ್ಥಿತಿಗೆ ನಡೆಸಿದ್ದಾನೆಂಬುದಾಗಿ ಸಂಪೂರ್ಣವಾಗಿ ಈ ಕೀರ್ತನೆಯಲ್ಲಿ ನೆನಪು ಮಾಡಿಕೊಳ್ಳುತ್ತಾ, ಇದೆಲ್ಲವೂ ದೇವರ ಕೃಪಾವರದಿಂದಲೇ, ಆತನ ಪ್ರೀತಿಯಿಂದಲೇ, ಆತನ ಕೃಪಾತಿಶಯವೇ ಎಂಬುದಾಗಿ ಮತ್ತು ಆತನ ಕೃಪೆಯು ಶಾಶ್ವತವಾದದ್ದೆಂಬುದಾಗಿ ಪದೇ ಪದೇ ಪ್ರತಿ ಕಾರ್ಯಕ್ಕೂ ಇದನ್ನು ಹೇಳುತ್ತಾ ದೇವರಿಗೆ ಸ್ತೋತ್ರ ಹೇಳುವಂಥದ್ದನ್ನು ನಾವು ನೋಡ್ತೇವೆ. ದೇವರು ತನ್ನ ಜನರಾದಂಥ ಇಸ್ರಾಯೇಲ್ ಜನರನ್ನು ತಮ್ಮ ದಾಸತ್ವದ ಸ್ಥಿತಿಯಿಂದ ಅವರ ಕೂಗನ್ನು ಕೇಳಿ ಅಲ್ಲಿಂದ ಬಿಡುಗಡೆ ಮಾಡಿ ಅವರನ್ನು ತಾವು ಸೇರಬೇಕಾದಂಥ ತಾನೇ ವಾಗ್ದಾನ ಮಾಡಿದಂಥ ದೇಶಕ್ಕೆ ನಡೆಸುವಾಗ ಅವರಿಗೆ ಬೇಕಾದದ್ದೆಲ್ಲವನ್ನು ಅನುಗ್ರಹಿಸಿಕೊಟ್ಟನು, ಅವರಿಗೆ ಸುರಕ್ಷತೆಯನ್ನು ಕೊಟ್ಟನು. ಅವರ ಪಯಣದಲ್ಲಿ ದೇವರು ತಾನೇ ಅವರೊಂದಿಗಿದ್ದನು. ಈ ಎಲ್ಲ ಸಂಗತಿಗಳನ್ನು ನೆನೆಸಿಕೊಳ್ಳುತ್ತಾ ಕೀರ್ತನೆಗಾರನು ಈ ಎಲ್ಲವೂ ಆದದ್ದು ಯಾಕಂದರೆ ದೇವರ ಕೃಪೆಯು ಅದು ಶಾಶ್ವತವಾದದ್ದು ಎಂಬುದಾಗಿ ಇಲ್ಲಿ ಪದೇ ಪದೇ ಹೇಳುವಂಥದ್ದನ್ನು ನೋಡ್ತೇವೆ. ಕರ್ತನಲ್ಲಿ ಪ್ರಿಯರೇ, ನಮ್ಮ ಜೀವನದಲ್ಲಿ ಈ ವರ್ಷದ ಅಂತ್ಯಭಾಗದಲ್ಲಿ ನಾವಿದ್ದೇವೆ. ದೇವರು ಈ ವರ್ಷದಲ್ಲೆಲ್ಲ ನಮ್ಮನ್ನು ನಡೆಸಿರುವಂಥದ್ದು ನೋಡಿದಾದರೆ ಅದು ಅದ್ಭುತಕರವಾಗಿದೆ. ನಾವು ಎಂಥವರು, ನಾವು ಎಷ್ಟು ದೂರವಾಗಿದ್ದರೂ, ಎಂಥ ದೀನಾವಸ್ಥೆಯಲ್ಲಿ ನಾವಿದ್ದರೂ ಕೂಡ ದೇವರು ನಮ್ಮನ್ನು ನೋಡಿ, ನಮ್ಮನ್ನು ನೆನಪಿಗೆ ತಂದುಕೊಂಡು, ನಮ್ಮನ್ನು ಇರುವಂಥ ಪರಿಸ್ಥಿತಿಯಿಂದ ಬಿಡುಗಡೆ ಮಾಡಿ ನಮ್ಮನ್ನು ಸುರಕ್ಷಿತವಾಗಿ ನಡೆಸುತ್ತಾ ಬಂದಿದ್ದಾನೆ. ನಮಗೆ ಬೇಕಾದದ್ದೆಲ್ಲವನ್ನೂ ಒದಗಿಸಿ ಕೊಡುತ್ತಾ ಬಂದಿದ್ದಾನೆ. ನಾವು ಯಾವ ರೀತಿಯಲ್ಲೂ ಕೂಡ ದುಃಖ, ಕಷ್ಟ, ಚಿಂತೆಗೆ ಒಳಗಾದರೂ ಕೂಡ ಎಲ್ಲ ಪರಿಸ್ಥಿತಿಯಲ್ಲೂ ಕೂಡ ನಾವು ಹಾದು ಹೋಗುವಂತೆ ಮಾಡುತ್ತಾ ಬಂದಿದ್ದಾನೆ. ಅದು ದೇವರ ಶಾಶ್ವತವಾದಂಥ ಕೃಪೆಯಿಂದಲೇ ಹೊರತು ನಮ್ಮ ಒಳ್ಳೆತನದಿಂದಾಗಲಿ ಅಥವಾ ನಮ್ಮ ಕಾರ್ಯಗಳಿಂದಾಗಲಿ ಅಥವಾ ನಾವು ದೇವರನ್ನು ಪ್ರೀತಿ ಮಾಡುತ್ತಾ ಇದ್ದೇವೆ ಎಂಬುದಾಗಿ ಅದಕ್ಕೆ ಅಲ್ಲ. ದೇವರು ತನ್ನ ಶಾಶ್ವತವಾದ ಕೃಪೆಯಿಂದ ನಮ್ಮನ್ನು ಉಳಿಸಿದ್ದಾನೆ, ನಮ್ಮನ್ನು ಬಿಡಿಸುತ್ತಾ ಬಂದಿದ್ದಾನೆ, ನಮ್ಮನ್ನು ರಕ್ಷಿಸುತ್ತಾ ನಡೆಸಿದ್ದಾನೆ, ನಮಗೆ ಒದಗಿಸಿಕೊಡುತ್ತಾ ಬಂದಿದ್ದಾನೆ. ಇದನ್ನು ನಾವು ನೆನಪಿನಲ್ಲಿಟ್ಟುಕೊಂಡು ಈ ವರ್ಷದ ಅಂತ್ಯದಲ್ಲಿ ಇರುವಾಗ ದೇವರಿಗೆ ಎಲ್ಲ ಕಾರ್ಯಗಳಿಗೂ ಸ್ತೋತ್ರ ಸಲ್ಲಿಸೋಣ. ದುಃಖ, ಕಣ್ಣೀರು, ಚಿಂತೆ, ಯೋಚನೆ, ಯಾತನೆ ಎಲ್ಲದರ ಮಧ್ಯೆ ದೇವರು ನಮ್ಮ ಸಂಗಡ ಇದ್ದು ನಡೆಸಿಕೊಂಡು ಬಂದಿದ್ದಾನೆ. ಇದಕ್ಕೆ ನಾವು ಎಷ್ಟು ದೇವರಿಗೆ ಸ್ತೋತ್ರ ಹೇಳಿದರೂ ಸಾಲದು. ಯಾಕಂದರೆ ಆತನ ಕೃಪೆಯು ಶಾಶ್ವತವಾದುದು. ಕರ್ತನಲ್ಲಿ ಪ್ರಿಯರೇ, ಇದು ಅನುಭವಪೂರ್ವಕವಾಗಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯೊಡನೆ ನಾವು ಬಂದು ದೇವರಿಗೆ ಸ್ತೋತ್ರ ಹಾಡೋಣ. ಯಾಕಂದರೆ ದೇವರ ಕೃಪೆಯನ್ನೇ ಅನುಭವಿಸಿದಂಥ ನಾವು ಆತನ ಕೃಪೆ ಶಾಶ್ವತವಾದದ್ದೆಂಬುದಾಗಿ ಕೀರ್ತನೆಗಾರನೊಂದಿಗೆ ಹಾಡುತ್ತಾ ಸ್ತೋತ್ರ ಸಲ್ಲಿಸೋಣ. ಕರ್ತನೆ, ದಯಾಮಯ ಸ್ವಾಮಿ, ಅಲ್ಪರು ಅಯೋಗ್ಯರಾದಂಥ ನಮ್ಮನ್ನು ನೆನಪಿಗೆ ತಂದುಕೊಂಡಿದ್ದೀಯಲ್ಲ, ನಿನಗೆ ನಿತ್ಯಕ್ಕೂ ಸ್ತೋತ್ರ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ದೀನತೆಯಿಂದ ಬೇಡಿದೇವು ತಂದೆಯೇ, ಆಮೇನ್.